ಇವತ್ತು ನಾವು ಹಾರ್ಸ್ ಗ್ರಾಮ್ ಸೂಪನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇವೆ. ಹಾರ್ಸ್ ಗ್ರಾಮ್ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು, ಹುಣಸೆ ರಸ, ಒಣಮೆಣಸಿನಕಾಯಿ, ಉಪ್ಪು, ಕಾಳು ಮೆಣಸಿನ ಪುಡಿ. ಈ ಹಾರ್ಸ್ ಗ್ರಾಮ್ ಸೂಪಿಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಹಾರ್ಸ್ ಗ್ರಾಮ್ನ ರಾತ್ರಿ ಹೊತ್ತು ನೆನೆಸಿಟ್ಟು ಬೆಳಿಗ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ಬೇಯಿಸಿದ ನಂತರ ಆ ನೀರನ್ನು ಕಟ್ಟು ಅಂತ ಏನು ಹೇಳ್ತೇವೆ, ಆ ಕಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಆ ಕಟ್ಟಿಗೆ ಇವಾಗ ಒಗ್ಗರಣೆಯನ್ನು ಹಾಕೋಣ. ಒಂದು ಚಮಚ ಎಣ್ಣೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸಾಸಿವೆಯನ್ನು ಹಾಕೋಣ. ಈಗ ಸಾಸಿವೆ ಸಿಡಿತಾ ಇದೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಎರಡು ಒಣಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಆರು ಎಲೆ ಕರಿಬೇವು. ಸೊ ಆವಾಗಲೇ ತಿಳಿಸ್ಕೊಟ್ವಿ ನಾವು, ಅಸ್ತಮಾ ಅಂತಂದರೆ ಕಫ ಮತ್ತು ವಾತ ಎರಡೂ ಜಾಸ್ತಿ ಆಗಿರುತ್ತೆ. ಸೊ ವಾತವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಈರುಳ್ಳಿ ಹಾಕ್ತಾ ಇದ್ದೇನೆ. ಈ ಈರುಳ್ಳಿ ಕೆಂಪಾದ ನಂತರ ಹುರುಳಿ ಕಟ್ಟೆ ಏನಿದೆ ಅದನ್ನು ಸೇರಿಸೋಣ. ಇದಕ್ಕೆ ಒಂದು ಚಮಚದಷ್ಟು ನೆನೆಸಿಟ್ಟಂಥ ಹುಣಸೆ ಹುಳಿ ರಸನ ಸೇರಿಸ್ತಾ ಇದ್ದೀವಿ ಈಗ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರಕ್ಕೆ ಒಂದು ಸ್ವಲ್ಪ ಕಾಳುಮೆಣಸಿನ ಪುಡಿ. ಈ ಹಾರ್ಸ್ ಗ್ರಾಮ್ ಸೂಪಲ್ಲಿ ಸೇರಿಸಿದಂಥ ಹಾರ್ಸ್ ಗ್ರಾಮ್ ಕಟ್ಟಿರ್ಬೋದು, ಹುರುಳಿ ಕಟ್ಟಿರ್ಬೋದು, ಈರುಳ್ಳಿ ಇರ್ಬೋದು, ಹಾಗೆ ಈಗ ಸೇರಿಸಿದಂಥ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕಾಳುಮೆಣಸಿನ ಪುಡಿ ಇರ್ಬೋದು, ಇದೆಲ್ಲವೂ ಕಫ ಕರಗಿಸುವಂತಹ ಒಂದು ಪ್ರಾಪರ್ಟಿನ ಹೊಂದಿದೆ. ಸೊ ಇದನ್ನು ನಾವು ಹಾಗೇನೂ ಕುಡಿಬೋದು, ಸೂಪ್ ಅಂತ ಹೇಳಿ ಹಾಗೇನೂ ಕುಡಿಬೋದು, ಅಥವಾ ಇದನ್ನು ನಾವು ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ಸಮೇತ ತಿನ್ಬೋದು. ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಕಫ ಕೂಡ ಕರಗುತ್ತೆ. ಲೈಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ, ಈಸಿ ಫಾರ್ ಡೈಜೆಷನ್ ಅಂತ ಹೇಳಿ. ಸೊ ಅಸ್ತಮಾ ಕಾಯಿಲೆನಲ್ಲಿ ಮೊದಲನೇದಾಗಿ ನಾವು ಅವಾಯ್ಡ್ ಮಾಡ್ ಮಾಡಬೇಕಾಗಿರ್ತಕ್ಕಂಥ ಫುಡ್ ಏನು ಅಂತಂದರೆ, ಈಗ ತಿನ್ನೋದಕ್ಕೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಅಂತಂದರೆ ಅಂಥ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಕೇಕ್ ಇರ್ಬೋದು, ಅಥವಾ ಬಿಸ್ಕೆಟ್ ಇರ್ಬೋದು, ಅಥವಾ ಸಿಹಿ ಪದಾರ್ಥಗಳಿರ್ಬೋದು, ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳಿರ್ಬೋದು. ಸೊ ಆ ಥರದ ಪದಾರ್ಥಗಳನ್ನು ನಾವು ತಿಂದಾಗ ಏನಾಗುತ್ತೆ ಅಂತಂದರೆ ನಮ್ಮ ಅಸ್ತಮಾ ಸಿಂಪ್ಟಮ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಗೇನಾದರೂ ಸಿಂಪ್ಟಮ್ಸ್ ಇದೆ ಅಥವಾ ಪ್ರಿಕಾಷನ್ ಆಗಿ ನೀವು ಏನಾದರೂ ಫುಡ್ಡನ್ನು ತಗೊಳ್ಬೇಕು ಅಂತಂದರೆ ಈ ರೀತಿ ಜೀರ್ಣಶಕ್ತಿಗೆ ಅನುಕೂಲವಾಗುವಂತಹ ಆಹಾರನ ನೀವು ಸೇವಿಸ್ತಾ ಬಂದರೆ ಅಸ್ತಮಾ ಬರದೇ ಇರೋ ಹಾಗೆ ಖಂಡಿತವಾಗಿಯೂ ತಡಿಬೋದು.
ಹುರಳಿ ಕಾಳು ಇದನ್ನ ಮೊದಲೆಲ್ಲ ಇದರ ಕಟ್ಟು ಬಿಡಿಸೋದಕ್ಕೆ ಒಂದು ದೊಡ್ಡ ಹಂಡೆನಲ್ಲಿ ಇಟ್ಟು ಇಡೀ ರಾತ್ರಿ ಕುದಿಸೋರು, ಸೌದೆ ಒಲೆನಲ್ಲಿ ಕುದಿಸಿ ಕುದಿಸಿ ಅದರ ಕಟ್ಟನ್ನ ಬಿಡಿಸೋರು. ಅದರ ನಂತರ ಆ ಹುರುಳಿನ ಕುದುರೆಗೆ ಹಾಕಿದ್ರೆ ಈ ಕಟ್ಟನ್ನ ಉಪಯೋಗಿಸೋರು. ಸಾರು, ಅದ್ರ ರುಬ್ಬಿರುವಂಥ ಸಾರು, ರಸಮು, ಈ ರೀತಿ ಸಾಕಷ್ಟು ಪದಾರ್ಥಗಳಿಗೆ ಉಪಯೋಗಿಸ್ತಾ ಬರೋರು. ಇದನ್ನ ಹೆಚ್ಚಾಗಿ ಮಾಡ್ತಾ ಇದ್ದಿದ್ದು ಚಳಿಗಾಲದಲ್ಲಿ ಮತ್ತೆ ವಸಂತ ಋತುನಲ್ಲಿ ಹೆಚ್ಚಾಗಿ ಮಾಡೋರು. ಕಾರಣ ಯಾಕಂದ್ರೆ ಇಲ್ಲಿ ಕಫ ಅನ್ನುವಂಥದ್ದು ಹೆಚ್ಚಾದಾಗ ಈ ಆಸ್ತಮಾ ಅಥವಾ ವೀಸಿಂಗ್ ಸಮಸ್ಯೆ ಈ ಸೀಸನ್ ಅಲ್ಲಿ ಹೆಚ್ಚಾಗಿ ಕಾಣಿಸ್ಕೊತಾ ಹೋಗುತ್ತೆ.
ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ರು. ಈಗಂತೂ ನಮ್ಮಲ್ಲಿ ಅನುಕೂಲ ಇದೆ, ಪ್ರೆಷರ್ ಕುಕ್ಕರ್ ಇದೆ. ಇಲ್ಲ ನೀವು ಇದೇ ರೀತಿ ಬಿಡಿಸ್ತಿ ಕಟ್ಟು ಬಿಡಿಸಿದ್ರು ಕೂಡ ನೀವು ರಾತ್ರಿ ಎಲ್ಲ ನೆನೆಸಿ ಅದನ್ನ ಬೆಳಿಗ್ಗೆ ಹೊತ್ತು ಕೂಡ ನೀವು ಕಟ್ ಬಿಡಿಸ್ಬೋದು. ಈ ಹಾರ್ಸ್ ಗ್ರಾಮಲ್ಲಿ ಟಾಕ್ಸಿನ್ಸ್ ಅನ್ನ ತೆಗೆಯುವಂತ ಒಂದು ಶಕ್ತಿ ಇದೆ. ಇದು ಮೈಯಲ್ಲಿರುವಂಥ ಶಾಖ ಜಾಸ್ತಿ ಮಾಡಿ ನಮ್ಮ ಬೆವರು ಸಾಲೆ ಏನಿದೆ ಅದನ್ನ ಓಪನ್ ಮಾಡಿ ಬೆವರು ಬರೋ ಹಾಗೆ ಮಾಡುತ್ತೆ. ಮಾಡಿದಾಗ ನಮ್ಮ ಚರ್ಮದ ಮುಖಾಂತರ ಕೂಡ ಈ ಟಾಕ್ಸಿನ್ ಅನ್ನೋ ಅಂಶ ಆಚೆ ಹೊರಗಡೆ ಬರ್ತಾ ಹೋಗುತ್ತೆ. ಈ ಹುರುಳಿ ಕಾಳು ಏನಾನ ಕಫ ಇದ್ದಿದ್ದು ಚರ್ಮದ ಮುಖಾಂತರ ಹೋಗಿದ್ರೆ ಅದನ್ನ ಕೂಡ ನಮ್ಮ ಬೆವರಿನ ಮುಖಾಂತರ ತೆಗಿತಾ ಹೋಗುತ್ತೆ. ಹಾಗಾಗಿ ಕೆಮ್ಮು, ದಮ್ಮು ಇದರಲ್ಲೆಲ್ಲ ಕಟ್ಟಿರುವಂಥ ಕಫನ ಹೊರಗಡೆ ಹಾಕೋದಕ್ಕೆ ನೋಡಿ ಹೊರತು ಅದನ್ನ ನೀವು ಸಬ್ಸೈಡ್ ಅಂದ್ರೆ ಒಳಗಡೆನೆ ಅದು ಗಟ್ಟಿಯಾಗಿ ಕೂತ್ಕೊಳ್ದಲೇ ಇರೋ ತರ ನೋಡಿದ್ರೆ ಆಸ್ತಮನ ಬೇಗ ಗುಣ ಮಾಡ್ಕೋಬಹುದು.
ಈಗ ಹುರುಳಿ ಕಟ್ ರೆಡಿ ಇದೆ. ಅಸ್ತಮಾ ಹಾಗೆ ವೀಸಿಂಗ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಒಂದು ಅದ್ಭುತವಾದಂಥ ರುಚಿಕರವಾದಂಥ ರೆಸಿಪಿನ ನಾವು ಈಗ ಮಾಡಿ ತೋರಿಸಿದ್ದೇವೆ.
ಹಾರ್ಸ್ ಗ್ರಾಮ್ ಸೂಪ್ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಅನ್ನದ ಜೊತೆ ತಿನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತಾನೆ ತಿಳಿಸ್ಕೊಟ್ಟಿದ್ದಾರೆ. ಈ ಆಸ್ತಮಾ ಅನ್ನೋದ್ರಲ್ಲಿ ತುಂಬ ಅಂದರೆ ಹಸಿವು ಆಗುತ್ತೆ ಕೂಡ, ಆದರೆ ತಿನ್ನಕ್ಕಾಗಲ್ಲ. ಕೆಮ್ಮು ಹೆಚ್ಚಾಗಿ ಅಂದರೆ ತುಂಬ ಕಾಡ್ತಿರುತ್ತೆ, ತಿಂದಿದ್ದೆಲ್ಲ ವಾಂತಿ ಆಗ್ತಿರುತ್ತೆ, ತುಂಬಾನೇ ಕಷ್ಟ ಆಗ್ತಿರುತ್ತೆ. ಅವ್ರಿಗೆ ನಿಧಾನವಾಗಿ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪನೇ ತಗೋತಾ ಹೋದರೆ ಡಿಹೈಡ್ರೇಷನನ್ನು ಸರಿ ಮಾಡ್ಬೋದು, ಆಸ್ತಮಾಯಿಂದ ಹೊರಗಡೆ ಬರೋದಕ್ಕೆ ಕೂಡ ಸಹಾಯ ಮಾಡ್ಬೋದು.